ಈ ಭಾಗದ ಆರಾಧ್ಯ ಶಕ್ತಿ ಐನಂಚಿನ ಮಂಗಲಾದೇವಿ ದೇವಿನ ಪಾದಗು ಅಡ್ಡಬುರೊಂದು ಶ್ರೀ ವೈದ್ಯನಾಥ ಉಲ್ಲಾಕ್ಲೆಗೆ ಎನ್ನ ಆರಾಧ್ಯ ದೈವ ಗುಡಜಂಡಿಗೆ ಈ ಭಾಗೊಡಿತನಂಚಿನ ಮಾತ ಸರ್ವಧರ್ಮದ ಪ್ರಾರ್ಥನಾಲಯದ ಮುಟ್ಟುಗಳ ತರತಗ್ಗ ಒಂದು ಒಂಜೆಡ್ಡೆ ಕಾರ್ಯಕ್ರಮಡು ನಮೈನಿ ಸೇರೊಂದ ವೇದಿಕೆಡೆ ಮಾತ ಅನೇಕ ನಮ್ಮ ಸಭಾಧ್ಯಕ್ಷರೇ, ಈ ಭಾಗದ ಶಾಸಕರೇ, ಮಾತ ಬೇತೆ ಬೇತೆ ಮಾತ ಜನಕುಲ್ಲ ಸೇರಿದಿರಿ. ದೈವ ಭಾಷೆಡೊಂಜಿ ಪಾತೆರಂಡು ಮಾತೆರೆಗಳ ರಾಸಿಗೆ ಪೊಲಿಪಾರ್ದು ತರತಗ್ಗದುಂತೋನ್ ಬೇ ಪಂಡೊಂಜಿ ಭಾಷೆ ಉಂಡು. ಆ ಪ್ರಕಾರ ಮಾತೆರೆಗಳನ್ನು ತರತಗ್ಗದುಂತೋನ್ ಬೇ ಮೂಲು ಸೇರಿದನಂಚಿನ ಮಾತ ಈ ಒಂಜಿ ಒಲವಿನ ಆಸರೆ ಅಂಚನೆ ನಮ್ಮ ಒಂಜಿ ನಿಜವಾಯಿನ ಸಮಾಜ ಸೇವೆದ ತುಡಿತ ಇತ್ತನಂಚಿನ ಒಂಜಿ ನಮ್ಮ ರೂಪಕನ ನೆಕ್ ಕರೆಕ್ ನಿಕ್ಲು ಹೋಗೋಟದ ಮಾತ ಬೈದಾರೆ. ನಿಕ್ಲೇನು ಮಾತೆರೆಲ್ಲ ಆತ್ಮೀಯವಾದ ಸ್ವಾಗತಿಸೋನ್ಬೆ. ಸಮಯದ ಅಭಾವ ಉಂಡು. ಒಲವಿನ ಆಸರೆ ಪನ್ಪುಣಂಚಿನೊಂಜಿ ಪೊರ್ಲುದ ಪುದರ್ನ ದೀತೇರೆ. ಒಂದು ಪ್ರಾಯೋದಕ್ಲನ ಹಿರಿಯಕ್ಲನ ಒಂಜಿ ಚಾಕಿರಿಗಿತ್ತನಂಚಿನ ಒಂಜಿ ವ್ಯವಸ್ಥೆ ಅಂದ್. ಇನಿ ಬಹುಶಃ ಮೂಲೊಂಜಿ ಕಾರ್ಯಕ್ರಮದ ಇನಿ ಉದ್ಘಾಟನೆ ಆತಿತ್ತಂಡ ಬಹುಶಃ ಒಂಜಿ ಎಡ್ಡೆ ಆರಾಧನಾಲಯ ಒಂಜಿ ನಂಬಿಕೆದ ಸಾನ್ನಿಧ್ಯ ಸೃಷ್ಟಿ ಆಯ್ಲೆಕ ಈ ಜಾಗೆಡಿ ಆಂಡ್. ದಾಯಗಿಂದ ಕೇಂಡ ಒಂಜಿ ಪಾತೆರ ಪನ್ಪೆರ್ ಹಿರಿಯಕ್ಲೆ, ದೇವರ ಕೈತಡೆ ಪೋನಗ, ಪೊಡಿ ಜೋಕುಲ್ನ ಕೈತಡೆ ಪೋನಗ, ಪ್ರಾಯೋದಕ್ಲನ ಕೈತಡೆ ಪೋನಗ ಖಾಲಿ ಕೈಟ್ಟು ಪೋಯರೆ ಬಲ್ಲಿಗೆ ಒಂಜಿ ದೇವರೆನ್ ತೂಪುನಂಚಿನ ಭಾವನೆ ಪಂಡ ಈ ಮೂಜಿ ಶಕ್ತಿಲೆಡ ಖಾಲಿ ಕೈಟ್ಟು ಪೋಂದೆ ದೇವತ್ವಂ ತೂವೋಡು ಪನ್ಪುಣೆ ಹಿರಿಯಕ್ಲು ಪಂತಿರಿಗೆ. ಆ ಪ್ರಕಾರ ಇನಿ ಈ ಒಂಜಿ ಒಲವಿನ ಆಸರೆ ಪನ್ಪುನಂಚಿನ ಈ ಒಂಜಿ ಸಂಸ್ಥೆ ನೀನು ಆರಂಭ ಮಂತದೆ.
ಬಹುಶಃ ಇನಿ ಅನೇಕ ಜನಕುಲೊಂಜಿ ಸೇವೆಗೆ ಒಂದು ಒಂಜಿ ನೇನು ಆನೆ ಬಾಕಿಲು ದೆತ್ತದುಂಡು. ಈ ಒಂಜಿ ಸಂಸ್ಥೆ ಸನ್ನದ್ಧ ಸ್ಥಿತಿಟ್ಟುಂಡು. ಐರ್ದಾದ ಬಹುಶಃ ಒಂಜಿ ಸೇವೆ ಮನ್ಪುನ ಭಾಗ್ಯಲ ಬರೋಡೊಂದಿತ್ತಂದಾಂಡ ಐಕಲ ಒಂಜಿ ಪೂರ್ವ ಜನ್ಮದ ಫಲ ಉಂಡುಗೆ. ನಮ್ಮ ಇಲ್ಲಾಗ ಬರ್ಪುಣಂಚಿನ ಒಂಜಿ ಬೇಲೆ ದಾಖಲೆ ನಂಗೆ ಆಕಸ್ಮಿಕ ಆಪದ್ ಬಾಂಧವ್ಯ ತಿಕ್ಕುನ ಉಪಕಾರ ಮನ್ಪುನ ಜನಕ್ಕುಲು ಒಂದು ಮಾತಲ ಎಂಚ ತಿಕ್ಕ ಬೇರೆಂದು ಕೇಂಡ ಒಂಜಿ ಪೂರ್ವ ಜನ್ಮದ ಫಲೊಟ್ಟು ನಂಗೆ ತಿಕ್ಕೊಂದು ಬರ್ಪೇರಿಗೆ. ಅಂಚಾದು ಪುನಗ ಒಂಜಿ ಹಿರಿಯರ್ನ ಸೇವೆಗೆ ಸನ್ನದ್ಧ ಸ್ಥಿತಿಯಾದ ಒಲವಿನ ಆಸರೆ ಇನಿ ತಯಾರಾದಿತ್ತಂದಾಂಡ ಬಹುಶಃ ಐಟು ಬರ್ಪುಣಂಚಿನ ಪ್ರತಿಯೊಂಜಿ ಆ ಒಂಜಿ ಹಿರಿಯ ಜೀವಿಲ ನೇನು ತಯಾರು ಮಂತನಂಚಿನ ರೂಪಕನಾತನ ಆಚಿಕೆರತನ ಏರೇರುಲೇರಿ ಉದಕ್ಕೊಂಜಿ ಪೂರ್ವ ಜನ್ಮದ ಋಣಾನುಬಂಧ ಉಂಡು ಪನ್ಪುನಾವು ಒಂದಿಟ್ಟು ನಮ್ಮ ಅರ್ಥ ಮಂತುಂಡು. ಆ ಋಣಾನುಬಂಧದ ಮಿತ್ತು ಮಾತ್ರ ಇಡೆ ಬರಿಯರ ಸಾಧ್ಯ ಉಂಡು. ದೇವರನ ಋಣ ಇಜ್ಜಂದೆ ಒಂಜಿ ನರಮಾನೆಗೆ ಉಪಕಾರ ಮನ್ಪೇರ ಸಾಧ್ಯ ಅಜ್ಜಿ, ಒರಿಯನ ಸೇವೆ ಮನ್ಪೇರ ಸಾಧ್ಯ ಅಜ್ಜಿ. ಐರ್ದಾದು ಆತ ಜನಕ್ಕುಲ್ನ ಋಣನು ತನ್ನ ಪೂರ್ಣ ಮನ್ಪೊಡುಂದಾಂಡ ಆ ರೂಪಕ್ಕಾಗಿ ನೀ ಸಮಾಜ ಸೇವೆದೊಂಜಿ ಒಲವನ್ನು ಕೊರ್ದು ಆ ಪ್ರಕಾರ ಒಂಜಿ ಒಲವಿನ ಆಸರೆ ಪನ್ನ ಸಂಸ್ಥೆನ ಆರಂಭ ಮಂತದು ಅನೇಕ ಜನಕ್ಕುಲ್ನ ಆ ಋಣನು ಸಂದವನಂಚಿನ ಪರಿಸ್ಥಿತಿ ಅವು ಋಣಾನುಬಂಧದ ಪರಿಸ್ಥಿತಿ ಆದವು ಇನಿ ಆತನಿಂದ ಯಾನ್ ಪನುಲಿ. ಐರ್ದಾದಿನಿ ಅನೇಕ ಜನಕ್ಕೆ ಇನಿ ಅಪ್ಪನ ಮಾತ ಪ್ರಾಣ ಇತ್ತು ನಾವು ಪೂರಲ ಪ್ರಾಣಿಲೆ ಅಂಡಲ ಮಾನವ ಒಂಜಿ ವಿಶೇಷವಾಯಿನಂಚಿನ ರಡ್ಡು ಒಲ ಹೊಂದಿತ್ತೇರಿ. ಒಂಜಿ ಮನುಷ್ಯ ಪಾತೆರ್ಬೆಗೆ ಬೊಕ್ಕೊಂಜಿ ಮುಗುಲ್ನಗೆ ಈ ರಡ್ಡು ಮನುಷ್ಯಗೆ ಹೆಚ್ಚುವರಿಯಾದ ದೇವೇರು ದೀತೇರಿ. ಐರ್ದಾದೆ ನಮ್ಮ ಪನ್ಪೇರಿ ಇನಿ ಬೇತ ಮಾತ ಪ್ರಾಣಿ ಪಕ್ಷಿಲು ಮಾತ ಎಂಚಾಪುಣಿಗೆ ಎನ್ನಗ ತನ್ನ ಮೊಟ್ಟೆ ತೆತ್ತಿರ್ದು ಪಿದಾಯಿ ಬರ್ಪುಣು, ಆತನ ಕಿನ್ನಿ ಒಡೆಪುಣು, ಆತನ ಅಲ್ಲ ಆಪುಣು, ನೀಲಾಕಾಶ ನೋಡುತ್ತದೆ, ಹಾರಿ ಓಡುತ್ತದೆ, ಮತ್ತೆಂದು ತಾಯಿ ಮಡಿಲು ಸೇರೋಲ್ಲ ಅಂದು. ಒವೇ ಒಂಜಿ ಪ್ರಾಣಿ ಪಕ್ಷಿಲ ತನ್ನ ಗರ್ಭರ್ದು ಪಿದಾಯಿ ಬತ್ತದು ಒಂಜಿ ಈತ ಸಮಯ ಅದು ಐಕು ಐರ್ದು ಬುಕ್ಕ ಅವು ಪಿದಾಯಿ ಪೋಣಂದಾಂಡ ಬುಕ್ಕ ಕೊಪಸವು ತಾಯಿ ಅಂದ ಅಪ್ಪೆನ ಆತನ ಈ ಅಪ್ಪೆಮ್ಮನ ಮಡಿಲುಗ ಅವು ತಿರುಗದು ಬರ್ಪುಜಿಗೆ ಐಕ್ ಬಂದ ಬುಕ್ಕ ಸಂಬಂಧ ಪನ್ಪುಣ ಇಪ್ಪುಜಿ. ಆಂಡ ಮಾನವೇ ಪನ್ಪುನವು ತನ್ನ ಪ್ರಾಯದ ಅವಸ್ಥೆ ಇರದ ಬುಕ್ಕಲ ತನ್ನ ಅಪ್ಪೆ ಅಮ್ಮೆ ಚಿಕ್ಕಮ್ಮ ದೊಡ್ಡಮ್ಮ ಪ್ರಾಯ ಒಂದು ಬತ್ತಲೆಕನೆ ಪ್ರೀತಿ ಜಾಸ್ತಿ ಆವೊಂದು ಬರ್ಪುಣು. ನಮ್ಮ ಅಪ್ಪೆ ಅಮ್ಮನ ಏರಲ್ಲ ಏತ ಕಷ್ಟ ಅಂಡಲ್ಲ ಸಾಲ ಮೂಲ ಮಂತಲ್ಲ ಎನ್ನ ಅಪ್ಪೆ ಬೇನದಿನಿಯರ ಬಲ್ಲಿ ಬಣ್ಣದು ಒಲ್ತಾಂಡಲ ಒಂಜಿ ಮರ್ದುಗೊಣದು ಬತ್ತದ ಡಾಕ್ಟ್ರೇನ್ ತೋಜದ ಆತನ ಎನ್ನ ಅಪ್ಪೆ ಸುಕೊಟ್ಟು ಬೋಡು ಪನ್ಪುಣ ಆತನ ಅಪ್ಪೆಮ್ಮೆ ಪ್ರಾಯದಾಕ್ಲು ಬೋಡು ಪನ್ಪುಣಂಚಿನ ಮನುಷ್ಯ ಜನ್ಮದ ಒಂಜಿ ಶ್ರೇಷ್ಠ ಬಾಯಿನಂಚಿನ ಸೇವಾ ಮನೋಭಾವ. ಐರ್ದಾದ ಇನಿ ಇಂಚಿನ ಒಲವಿನ ಆಸರೆ ಪನ್ಪು ನಾವು ಅನೇಕ ಜನಕುಲಗಳ ಇನಿ ದಾನೇದ್ರ ಮಣ್ಣಗ ದುಂಬು ಮಾತ ಜೋಕುಲು ಒಂಜಿ ಐನಾಜಿ ಜೋಕುಲು ಪೇದ ಏರಣ್ಣ ಒಂಜಿ ರಡ್ಡು ಜನ ಕೃಷಿನ ಹಿರಿಯಾಕ್ಲನ ತುಯರ ಇಲ್ಲ ಲಾಪೆದಿರಿ, ಬಾಕಿದಾಕ್ಲ ವೃತ್ತಿ ನಿಮಿತ್ತವಾದ ಪಿದಾಯಿ ಪೋಪೆದಿರಿ. ಆಂಡ ಇಂಥ ಪ್ರಸ್ತುತ ಸಮಾಜಡು ರಡ್ಡು ಜನ ಒಂಜಿ ರಡ್ಡು ಜೋಕುಲೆ ಎಪ್ಪುನು ಆಂಡ ವೃತ್ತಿಲ ನಿರ್ವಹಿಸೋಡೆ ಆಪುಣು, ಜೀವನಲ ನಿರ್ವಹಿಸೋಡೆ ಆಪುಣು, ಅಪ್ಪೆಮ್ಮಡ ಪ್ರೀತಿಲ ನಂಗೆ ಆ ಪ್ರಾಯದಾಕಲ ಅಜ್ಜಿಡ ಮಾತ ಇಪ್ಪುಣು. ದಯಪಂಡ ಆಕಲ ಆಸ್ತಿ ಬದುಕು ವಿದ್ಯಾಭ್ಯಾಸಕ್ಕೂ ಸಾಕಾರ ಮಂದಿರಿ. ಆಂಡ ಎನ್ನ ಈ ಹಿರಿಯಾಕ್ಲು ಬರೇಲಿಯರೆ ಬಲ್ಲಿಯಿಂದ ಆಕಲ ಆಸೆ ಎಪ್ಪುಣು. ಆಂಡ ಇಕ್ ದಾದ ಮನ್ಪೊಲಿನಿ ಎರಡನ ಕೇಂಡ ನೇನೆನ್ನ ಅಜ್ಜಿನ ಅಪ್ಪೆನ ತೂಲ ಬಂಡ ಅವು ಕೆಲವು ಜನ ಕೊಂಚ ರಡ್ಡು ದಿನ ತೂವಲಿ ಬುಕ್ಕ ದಿನ ಆಪುಣು. ಆಂಡ ಇಂಚಿತನ ಒಲವಿನ ಆಸರೆ ಪನ್ಪುನಂಚಿನ ಈ ಒಂಜಿ ಸಂಸ್ಥೆ ಒಂಜಿ ಆಲದ ಮರತ ಲೆಕ್ಕ ಊರುಗು ನಿರಲಾಪುನಂಚಿನ ಒಂಜಿ ಶಕ್ತಿಯಾದಿ ಜನಕುಲೆಗಿನ ಅಂಚಿನ ಬತ್ತನಂಚಿನ ಮಾತೆರೆಗ್ಲ ಎಡ್ಡ ರೀತಿಡಿ ಆ ಒಂಜಿ ಸೇವೆಯನ್ನು ಕೊರ್ಪುಣೆತ ಮುಖಾಂತರ ಸಾಕ್ಷಾತ್ ಜೋಕುಲೇ ತನ್ನ ಕೈತಲುಲ್ಲ, ಎನ್ನ ಮರ್ಮಲೇ ಎನ್ನ ಕೈತಲುಲ್ಲಾಲು, ಎನ್ನ ಒಡನಾಡಿಯೇ ಎನ್ನ ಕೈತಲುಲ್ಲಾಲು ಪನ್ಪುನಂಚಿನ ಬಾಂಧವ್ಯಪೂರ್ಣ ಸೇವೆನು ಈ ಒಲವಿನ ಆಸರೆ ಕೊರಡಿ ಈ ಜನಕುಲೆಗೆ ಪನ್ಪುನವು ಎನ್ನ ಆಶೆ ಕೊರಡಿ. ಐರ್ದಾದಿನಿ ಪ್ರತಿ ಒರಿಯಗಳೇನಿ ದಾನಾತನಂದು ಕೇಂಡ ಮಾತೆರೆಗಳೇನಿ ಮನ್ಪೇರು ನಮ್ಮ ಇನಿ ಕಷ್ಟದ ಪೊರ್ತುಡು ಎದುರುದಾಯನ ಪುಗೆಲ್ಗದಿದು ಬುಲ್ಪುನೊಂಜಿ ಸ್ಥಿತಿ ಇತ್ತನ ದಯಪಂಡ ಇಂಕ ಸಾಕಾರ ಮನ್ಪುನ್ ಐಕ ಮಾತೆರೆಗಳ ಅಂಚಿನ ಎದುರಿಗೆ ಏರೆಗಳ ಕಷ್ಟ ಬರಿಯರೆ ಬಲ್ಲಿ ಬತ್ತನಂದಾಂಡ ಒಲವಿನ ಆಸರೆ ಖಂಡಿತವಾದ ಅಕಲನ ಪುಗೆಲಿಗೆ ತರೆದಿ ಇದು ಸಾಕಾರ ಮನ್ಪುಂದು ಪನ್ಪುನ ಪೊರ್ತುಡು ಇಂದು ಏಪಲ ಒಂಜಿ ಕೈಚಾಚಿ ದುಪ್ಪಾಡು ಪನ್ಪುನ ಮುಖಾಂತರ ಬಹುಶಃ ಸಮಯದ ಅಭಾವತ್ತಿನ ಯಾನೆ ಈ ಒಂಜಿ ಪೊರ್ಲುದ ಒಂಜಿ ಒಲವಿನ ಆಸರೆ ಪನ್ಪುನಾವು ಇನಿ ಒಂಜಿ ಎಲ್ಲಿಯ ಪಾಲೆಡು ಜೆತ್ತಿನ ಪುರುಬಾಲೆ ಉಂದಿನ ಪೇರ ನೀರ ಕೊರ್ದು ಮಲ್ಲೆ ಮನ್ಪೊಡು, ಉಂದಿನ ತೊಟ್ಟಿಲು ತೂಕುದು ಈ ಒಂಜಿ ಸಂಸ್ಥೆಯನ್ನು ಮಲ್ಲೆ ಮನ್ಪೊಡು, ಜನಕುಲೆಗೆ ಮಾತೆರೆಗಳು ಒಂಜಿ ಆಶ್ರಯ ಆವಡಿ. ಬಹುಶಃ ದುಂಬುದ ದಿನ ಅನೇಕ ಜನ ಸೇವೆ ಮಂತನ ಮನುಷ್ಯ ಏಪಲ ಸೋತುದನ ಇತಿಹಾಸ ಅಜ್ಜಿಗೆ ನಮ್ಮ ಇನಿ ಬ್ಯಾಂಕ್ ಐಟ್ ನೆಟ್ ಡೆಪಾಸಿಟ್ ಕಷ್ಟ ಬತ್ತದ ಬೆಂದದ ದೀನಂದಾಂಡ ಅವು ಮುಗಿಯರ ಸಾಧ್ಯ ಉಂಡುಗೆ. ಆಂಡ ಖಾಲಿ ಕೈಟ್ ಸೇವೆ ಮಂತನ ಸೇವೆ ನಾಲು ತಲೆಮಾರು ಮುಟ್ಟಲ ಮುಗಿಯಂದನಂಚಿನ ಪುಣ್ಯಗೆವು ಅವು ನಮ್ಮ ಸೇವೆ ಒಲವಿನ ಆಸರೆ ಹಿಡ್ದು ಬರಿಯರೇನಿ ಸಾಧ್ಯ, ಒಲವಿನ ಆಸರೆ ಬರಿಯರ ಸಾಧ್ಯ. ಐರ್ದಾದ ಇನ್ನು ಮಾತ ರೀತಿಡ್ಲ ಸಾಕಾರ್ಯ ಅದು ಇನ್ನು ಮಾತ ರೀತಿಡ್ಲ ದಾದ ಬಂತೇರಿ ಅಂದ್ ಕೇಂಡ ಈ ಇತ್ತ ಮುಸ್ಲಿಮ್ಡ್ಲ ದಾದ ಬಂತೇರಿ ಒಂಜಿ ಐಟ್ಲ ದಾದನ ಬಂತೇರಿ ನನೋರ್ಯಾಗ ಸಾಕಾರ ಮನ್ಪುಣಿತ ಮುಖಾಂತರ, ನನೋರ್ಯಾಗ ದಾನ ಮನ್ಪುಣಿತ ಮುಖಾಂತರ, ನನೋರಿಯನ್ನ ಕಟ್ಟಸು ಕೊಟ್ಟು ಪಾಲಾಪುಣಿತ ಮುಖಾಂತರ ನಿನ್ನ ಶರೀರಗೂ ಬತ್ತನ ಮಾರಕ ರೋಗ ಒಂಜಿ ಚಿಕಿತ್ಸೆ ಆವಡು ಪನ್ಪುಣ ಆ ರೀತಿದ ಪ್ರಯೋಜನಕಾರಿ ಆಪುಣು. ನಮ್ಮೆಟ್ಲ ದಾದ ಬಂತೇರಿ ದನಕನಕಾದಿಗಳು ಮನೆಯಲ್ಲಿ ಬಂದವು, ಗುರುಬಂಧುಗಳು ಮಸನದವರೆಗೆ ಬಂದಾರು, ಪಾಪ ಪುಣ್ಯಗಳೆರಡು ಮಾತ್ರ ನಿನ್ನನ್ನು ಬೆನ್ನಟ್ಟಿ ಬಂದಾವು. ಕ್ರಿಶ್ಚಿಯನ್ಲ ಬಂತೇರಿ ನೀ ಸಹೋದರತೆ ಅಂತೂಲ ಪ್ರೀತಿ ಮನ್ಪುಲ ಅಂದ ಅಂಚ ಇನ್ ಮಾತಲ ಇತ್ತನಿತ ಮೂಲ ಸೂತ್ರ ಅದು ಒಂಜಿ ಒಂಜಿ ಮಾತ ಸರ್ವಧರ್ಮಗಳ ಪ್ರಯೋಜನಾಪನ ರೀತಿಡಿ ಎಡ್ಡೆ ಒಲವುಡು ಆ ಒಲವಿನ ಆಸರೆಂದ ಎಂಚಿನ ಪುದರ್ದಿತರ ಅಂಚಿನನೆ ಆಶ್ರಯ ತಿಕದು ಇಡೀ ಒಂಜಿ ನನ್ನ ದುಂಬುದ ದಿನ ಅಂತಾರಾಷ್ಟ್ರೀಯ ಮಟ್ಟದ ಒಂಜಿ ಖ್ಯಾತಿನ ಪಡೆಪುನತ್ತ ಮುಖಾಂತರ ಮಾತೆರೆಗಳ ಒಂದೊಂಜಿ ಒಂದೊಂಜಿ ದೊಡ್ಡ ಮನೆ ಆವಡೆ ಪಂಡದಿ ಅನ್ನೋ ಒಂಜಿ ಪ್ರಾರ್ಥನೆ.